ಅಧ್ಯಕ್ಷರೇ, ನಾವು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿನ ಮುಖ್ಯಮಂತ್ರಿನ ತೆಗೆಯುವಂತ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ.
ಮುಂಜಾನೆಯಿಂದ ಅತ್ಯಂತ ಕಹಿ ಘಟನೆಗಳು ಈ ಸದನದಲ್ಲಿ ನಡೆದು ಈ ನಮ್ಮ ಗೌರವಾನ್ವಿತ ಸದಸ್ಯರುಗಳು
ಅದಕ್ಕೆ ನಾವು ಮುಖ್ಯಮಂತ್ರಿಗೆ ನಾವು ಮೊನ್ನೆನೇ ಹೇಳಿದ್ರಿ, ಕರಿಮಲ್ಲಿ ಮಾಲೀಕ ಯಾರು ಅಂತೇಳಿ, ನಾನೇ ನಾನೇ ಅಂತ ಹೇಳಿದ್ರಿ.
ತಮ್ಮ ಪೀಠದ ಗೌರವವನ್ನ
ಇವತ್ತು ಇವತ್ತು ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ.
ತಮ್ಮ ಪೀಠದ ಗೌರವವನ್ನ ಲೆಕ್ಕಿಸದೆ ಈ ಮನೆಯ ಘನತೆ ಗೌರವವನ್ನ ಹಾಳು ಮಾಡಿ ತಮ್ಮ ವೈಯಕ್ತಿಕ ಜವಾಬ್ದಾರಿಗಳನ್ನು ಧಿಕ್ಕರಿಸಿ ಏನು ಸದನಕ್ಕೆ ಅಗೌರವ ತಂದಿದ್ದಾರೆ, ಅಪಮಾನ ಮಾಡಿದ್ದಾರೆ.
ಮಂತ್ರಿಗಳಾಗಿದ್ದಾರೆ, ಅವ್ರಿಗೆ ನಾಚಿಕೆ ಆಗ್ಬೇಕು. ಅವ್ರ ಮಂತ್ರಿನ ಕಾಪಾಡಕ್ಕೆ ಯೋಗ್ಯತೆ ಇಲ್ಲ, ಮಂತ್ರಿನ ಕಾಪಾಡಕ್ಕೆ ಯೋಗ್ಯತೆ ಇಲ್ಲ ಈ ಸರ್ಕಾರದವ್ರಿಗೆ, ಮಾನ ಮರ್ಯಾದೆ ಇಲ್ಲ ಈ ಸರ್ಕಾರದವ್ರಿಗೆ. ಒಬ್ಬ ಮಂತ್ರಿನೂ ಕೂತ್ಕೊಬಾರ್ದು ಅಲ್ಲಿ. ಮಾನ ಮರ್ಯಾದೆ ಇದ್ರೆ ಒಬ್ಬ ಮಂತ್ರಿನೂ ಕೂತ್ಕೊಬಾರ್ದು. ಒಬ್ಬ ಮಂತ್ರಿಗೆ ಸಹಾಯ ಮಾಡಕ್ ಆಗಿಲ್ಲ ಅಂದ್ರೆ ಯಾಕೆ ಕೂತ್ಕೊಂತೀರ ಅಲ್ಲಿ ನೀವೆಲ್ಲ ಮಂತ್ರಿಗಳಾಗಿ?
ತಾವೆಲ್ಲ ನೋಡಿದ್ರಿ ಅಧ್ಯಕ್ಷರೇ,
ನಾಚಿಕೆ ಆಗ್ಬೇಕು ಮಂತ್ರಿಗಳು ನೀವು. ನಾಳೆ ನಿಮ್ಗೂ ಆದ್ರೆ ಮಂತ್ರಿಗಳಿಗೆ ಸಪೋರ್ಟ್ ಮಾಡ್ರಿ.
ಹಾಳಿ ಹರಿದು ನಿಮ್ಮ ಮುಖಕ್ಕೆ ಒಗೆಯುವಂತ ಪ್ರಯತ್ನ ಹಲವಾರು ಶಾಸಕರುಗಳು ಮಾಡಿದರು.
ದಲಿತರಿಗೆ ಒಬ್ಬರಿಗೆ, ದಲಿತರ ದಲಿತ ಅವರು ದಲಿತರ ಎಸ್ ಟಿ ಜನಾಂಗಕ್ಕೆ ಸೇರಿದವರು, ಅವ್ರನ್ನೇ ಅವ್ರಿಗೆ ಅವ್ರಿಗೆ ಆಗಿರೋದು ದಲಿತ್.
ವಿರೋಧ ಪಕ್ಷದ ನಾಯಕರು ಇಷ್ಟು ಎತ್ತರದಿಂದ ಮಾತನಾಡೋರು, ಅವರು ಸಹಿತ ಕಾಗದವನ್ನ ಬೀಸಿದ್ರು. ಈ ಕಾಗದವನ್ನ ಬೀಸುವಂತ ಈ ರೀತಿ ಒಂದು ಆಗುವ ರೀತಿಯಲ್ಲಿ ಏನು ನಡೆದುಕೊಂಡ್ರು, ಏನು ಕಾಗದಗಳನ್ನ ಬೀಸೋದ್ರ ಮೂಲಕ ಅವರ ಅನಾಗರಿಕ ವರ್ತನೆಯನ್ನ ವ್ಯಕ್ತ ಮಾಡಿದರು.
ಧಿಕಾರ ಧಿಕಾರ. ಕ್ಯಾಬಿನೆಟ್ ಹನಿಟ್ರ್ಯಾಪ್ ಮುಚ್ಚಬೇಕು, ಕ್ಯಾಬಿನೆಟ್ ನ ಮುಚ್ಚಿ. ಪಾರ್ಲಿ ನಿಮ್ ಪಾರ್ಲಿ ಇಷ್ಟೆಲ್ಲ ಬುದ್ಧಿವಾದ ಹೇಳ್ತೀರಲ್ಲ, ನಿಮ್ಮವರೆಲ್ಲ ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ?
ಅದಕ್ಕಾಗಿ ತಾವೇನು ಹೆಸರಿಸಿದ್ದೀರಿ ಆ ಹದಿನೆಂಟು ಜನರನ್ನ ದಯಮಾಡಿ ತಾವು ತಕ್ಷಣದಿಂದ ಜಾರಿಗೆ ಬರುವಂತೆ ಆರು ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿಬೇಕು ಹಾಗೆ ಅಂತ ಹೇಳಿ ನೀವು ತಂದಿರ್ತಕ್ಕಂಥ ಇದಕ್ಕೆ ನಾನು ಬೆಂಬಲಿಸ್ತೇನೆ,
ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ನಿಮ್ಮವರೆಲ್ಲ? ಅಲ್ಲಿ ಕುಣಿತಾರೆ, ತಕ ತಕ ಅಂತ ಕುಣಿತಾರೆ. ಇಲ್ಲಿ ಬಂದು ನಮ್ಗೆ ಬುದ್ಧಿವಾದ ಹೇಳ್ತೀರ. ನಿಮ್ಮ ಅಯೋಗ್ಯತೆಗೆ ಅಷ್ಟು ಬೆಂಕಿ ಹಾಕಿದ್ರು. ಛೇ!
ಬೆಂಬಲಿಸ್ತೇನೆ.
ಈಗ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವನೆ ಹೀಗಿದೆ.
ನೋಡಿ, ನಾವು ಒಬ್ಬ ಮಂತ್ರಿ ಮಂತ್ರಿ ಮೇಲೆ ದಲಿತ ಮಂತ್ರಿಯನ್ನ ಅಪಮಾನ ಮಾಡಿದೀರಾ ಈ ಸರ್ಕಾರ.
ಮಾನ್ಯ ಸದಸ್ಯರುಗಳಾದ Doddanna H Gowda Patil, doctor Ashwath Narayan, S R Patil, B R B A Basavaraj, M R Patil, Channabasappa, Chenni Shri B Suresh Gowda, Umanath Kotian, Sharanu Salagar, doctor Shailendra Beldal, C K Ramamurthy, Yashpal S Suvarna, Harish B P, doctor Bharat Shetty Y, Munirathna, Basavaraj Muttimul, Dheeraj Muniraj, doctor Chandru Lamani ಇವರುಗಳು ಈ ದಿನ ಸದನದ ಪೀಠದಲ್ಲಿ ಪೀಠದ ಆದೇಶ ಲೆಕ್ಕಿಸದೆ ಸದನದ ಕಾರ್ಯಕಲಾಪ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅಗ- ಅಗೌರವದಿಂದ ನಡೆದುಕೊಂಡಿದ್ದರಿಂದ ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆ ನಿಯಮ
ದಲಿತರಿಗೆ ಅವಮಾನ ಮಾಡಿದೀರಾ, ದಲಿತರ ದುಡ್ಡನ್ನ ಲೂಟಿ ಮಾಡಿದೀರಾ, ದಲಿತರ ಮಂತ್ರಿಗೆ ಅವಮಾನ ಮಾಡಿದೀರಾ. ಅವ್ರ ಅಂಗಲಾಚ್ತಾ ಇದಾರೆ ಬಂದು ನನ್ನ ರಕ್ಷಣೆ ಮಾಡಿ ರಕ್ಷಣೆ ಮಾಡಿ ಅಂತ ಸದನಕ್ಕೆ ಬಂದ್ರೆ ನಮ್ಮ ಮೇಲೆ suspend ಮಾಡ್ತೀರಾ. ನಾಚಿಕೆ ಆಗ್ಬೇಕು ನಿಮ್ಮ ಮಂತ್ರಿಗಳು. ನಾಳೆ ಈ ಮಂತ್ರಿಗಳೆಲ್ಲ ಪಕ್ಕದಲ್ಲಿ ಕೂತ್ಕೊಂಡು ಕಾಫಿ ಕುಡಿತೀರಾ ನೀವು ಅವ್ರ ಜೊತೆ, ಯಾವ ಯಾವ ಮುಖ ಇಟ್ಕೊಂಡು ಕೂತ್ಕೊಂತೀರಾ? ನಿಮ್ಮ ಸದಾ ಏ ನೀವು ಸಸ್ಪೆಂಡ್ ನೀವು ಸ ನೀವೊಬ್ರು ನೀವೊಬ್ರು ಸಸ್ಪೆಂಡ್ ಆಗಿ ಬೇರೆಯವ್ರನ್ನ ಹೆಂಗ್ ಸಸ್ಪೆಂಡ್ ಮಾಡ್ತೀರಾ ನೀವು?
ಮುನ್ನೂರ ನಲವತ್ತೆಂಟರ ಮೇರೆಗೆ ತಕ್ಷಣದಿಂದ ಜಾರಿಗೆ ಬರುವಂತೆ ಆರು ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿದು ಅಮಾನತು ಮಾಡಬೇಕೆಂಬ ಪ್ರಸ್ತಾವ ಸಭೆಯ ಮುಂದೆ ಇದೆ.
ನೀವೇ ಸಸ್ಪೆಂಡ್ ಆಗಿರೋರು, ನೀವೇ ಸಸ್ಪೆಂಡ್ ಆಗಿ ಬೇರೆಯವ್ರನ್ನ ಬುದ್ಧಿ ಹೇಳ್ತೀರಲ್ಲ ಸ್ಪೀಕರ್ ಬಗ್ಗೆ. ನಾಚಿಕೆ ಆಗ್ಬೇಕು ನಮ್ಗೆ, ನಾಚಿಕೆ ಆಗ್ಬೇಕು.
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ಹಾ, ನಾಚಿಕೆ, ನಾಚಿಕೆ, ಮಾನ ಮರ್ಯಾದೆ ಇಲ್ಲ ಇವ್ರು ಯಾರಿಗೂ, ಇವ್ರು ಯಾರಿಗೂ ಮಾನ ಮರ್ಯಾದೆ ಇಲ್ಲ.
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ.